ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ ನಮಸ್ಕಾರ. ಸರ್ವರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ನಾಲ್ಕನೆಯ ಇಸ್ವಿಯ ಏಪ್ರಿಲ್ ಒಂಬತ್ತನೆಯ ತಾರೀಕು ಮಂಗಳವಾರ ಯುಗಾದಿ ಹಬ್ಬವಿದೆ ಸ್ನೇಹಿತರೆ. ಶುಭಕೃತ ಸಂವತ್ಸರ ಅಂತ್ಯ, ಕ್ರೋಧೀಕೃತ ಸಂವತ್ಸರದ ಆರಂಭ. ಹಿಂದೂಗಳ ಪಾಲಿಗೆ ಹೊಸ ವರ್ಷದ ಆರಂಭದ ದಿನ ಇದಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಸೋಮವಾರ ಹನ್ನೊಂದುವರೆ ಮೇಲೆ ಪಾಡ್ಯದ ತಿಥಿ ಇದ್ರೂ ಕೂಡ ಸೋಮವಾರದ ದಿನ ಹಬ್ಬದ ಆಚರಣೆ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಾವು ಮಂಗಳವಾರದ ದಿನವೇ ಹಬ್ಬದ ಆಚರಣೆಯನ್ನು ಮಾಡಬೇಕಾಗತ್ತೆ. ಅದು ಕೂಡ ಪಾಡ್ಯದ ತಿಥಿಯಲ್ಲೇ ಹಬ್ಬದ ಆಚರಣೆ ಮಾಡೋ ಪದ್ಧತಿ ಇಟ್ಕೊಂಡವರು ಬ್ರಾಹ್ಮಿ ಮುಹೂರ್ತದಿಂದ ಎಂಟು ಗಂಟೆಯ ಶುಭ ತಿಥಿಯೊಳಗೆ ನೀವು ಪೂಜೆಯನ್ನು ಮುಗಿಸ್ಕೊಳ್ಬೋದು ಸ್ನೇಹಿತರೆ. ಅಂದರೆ ಮಂಗಳವಾರ ಬೆಳಗ್ಗೆ ಬೇಗನೆ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸ್ಕೊಂಡು ಎಣ್ಣೆ ಸ್ನಾನ ಮಾಡಿಕೊಂಡು, ಎಣ್ಣೆ ಸ್ನಾನ ಅಂದರೆ ಕೊಬ್ಬರಿ ಎಣ್ಣೆ ಆಗಿರ್ ಎಣ್ಣೆ ಸ್ನಾನ ಅಂದರೆ ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಬೇವಿನ ಸೊಪ್ಪನ್ನು ಹಾಕಿ ಮಿಶ್ರ ಮಾಡಿಕೊಂಡು ಸ್ವಲ್ಪ ಉಗುರು ಬೆಚ್ಚಗೆ ಕಾಯಿಸ್ಕೊಂಡು ಮನೆಯವರೆಲ್ಲರೂ ಆ ಎಣ್ಣೆಯನ್ನು ಹಚ್ಕೊಂಡು ಸ್ನಾನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಅಭ್ಯಂಜನ ಸ್ನಾನಕ್ಕೆ ವಿಶೇಷತೆ ಇದೆ ಇವತ್ತು. ಹಾಗೆ ಬೇವಿನ ಸೊಪ್ಪು ಬೆರೆಸಿ ನಾವು ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ನಮ್ಮ ಮೈ ಮನಸ್ಸುಗಳಲ್ಲಿರುವ ನಕಾರಾತ್ಮಕತೆಯ ಜೊತೆಗೆ ನಮ್ಮ ದೇಹದಲ್ಲಿರುವ ನಮ್ಮ ದೇಹದ ಆರೋಗ್ಯವೂ ಕೂಡ ವೃದ್ಧಿಯಾಗುತ್ತೆ, ಚರ್ಮ ವ್ಯಾಧಿಗಳು ಕೂಡ ದೂರವಾಗ್ತವೆ ಸ್ನೇಹಿತರೆ. ನಂತರ ಮನೆಯನ್ನೆಲ್ಲ ತಳಿರು ತೋರಣಗಳಿಂದ ಶೃಂಗರಿಸ್ಕೊಳ್ಳಿ ಸ್ನೇಹಿತರೆ. ಮಾವಿನ ಸೊಪ್ಪಿನ ತೋರಣವನ್ನು ಹಾಕ್ರಿ. ಹಾಗೆ ಬೇವಿನ ಸೊಪ್ಪನ್ನು ಕೂಡ ಬಾಗಿಲುಗಳಿಗೆ ಹೂ ಮೂಡಿಸ್ಬೋದು ಸ್ನೇಹಿತರೆ. ಹೂವಿನ ಬೇವಿನ ಸೊಪ್ಪು ಸಿಕ್ಕರೆ ಒಳ್ಳೆಯದು, ಸಿಗಲಿಲ್ಲ ಅಂತ ಹೇಳಿ ಚಿಂತೆ ಏನು ಮಾಡಬೇಡ್ರಿ, ಬೇವಿನ ಸೊಪ್ಪನ್ನು ಮುಡಿಸಿದ್ರೆ ಆಯಿತು ಸ್ನೇಹಿತರೆ. ಹಾಗೆ ಹೂವುಗಳಿಂದ ಅಲಂಕಾರ ಮಾಡ್ಕೊಳ್ರಿ, ರಂಗೋಲಿಗಳನ್ನು ಹಾಕ್ರಿ, ರಂಗೋಲಿಗೆ ಬಣ್ಣವನ್ನು ಹಾಕ್ರಿ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಹಬ್ಬದ ಸಂಭ್ರಮ ಅವತ್ತಿನ ದಿನ ನೀವು ಒಂದು ಸಂಭ್ರಮಿಸುವಂತಿರಬೇಕು ಆ ದಿನ ನಿಮ್ಮ ಕುಟುಂಬ ಸ್ನೇಹಿತರೆ. ಆ ರೀತಿಯಾಗಿ ಸಂತೋಷವಾಗಿ ಒಬ್ರಿಗೊಬ್ರು ಕುಟುಂಬದಲ್ಲಿ ಅಲ್ಲಿ ಕಲೆತು ಬೆರೆತು ಒಳ್ಳೊಳ್ಳೆ ಮಾತುಗಳನ್ನು ಆಡ್ಕೊಳ್ತಾ ಒಳ್ಳೆ ರೀತಿಯಲ್ಲಿ ಹಬ್ಬವನ್ನು ಮಾಡ್ರಿ. ದ್ವೇಷ, ಅಸೂಯೆ ಇಂಥವೆಲ್ಲವನ್ನ ಮರ್ತು ಬಿಡ್ರಿ ಸ್ನೇಹಿತರೆ. ಒಂದು ಹೇಳಬೇಕು ಅಂದರೆ ನಾವು ಪೂಜೆಯನ್ನು ಹೇಗೆ ಮಾಡ್ತೀವಿ, ಹೇಗೆ ಅಲಂಕಾರ ಮಾಡ್ತೀವಿ, ಹೇಗೆ ನೈವೇದ್ಯ ಮಾಡ್ತೀವಿ ಅನ್ನೋದಕ್ಕಿಂತ ಯಾವ ಭಕ್ತಿ ಭಾವದಿಂದ ಮಾಡ್ತೀವಿ ಅನ್ನೋದೇ ಮುಖ್ಯ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಸರಳವ ಹಾಗಾಗಿ ಸರಳವಾಗಿ ಆದರೂ ಕೂಡ ಪರವಾಗಿಲ್ಲ, ನೀವು ಹಬ್ಬದ ಆಚರಣೆಯನ್ನು ಭಕ್ತಿ ಶ್ರದ್ಧಾಪೂರ್ವಕವಾಗಿ ಒಳ್ಳೆಯ ಮನಸ್ಸಿನಿಂದ ಮಾಡಿರಿ, ಶ್ರದ್ಧೆಯಿಂದ ಮಾಡಿರಿ ಸ್ನೇಹಿತರೆ. ಭಗವಂತನಿಗೆ ನೀವು ಶ್ರದ್ಧೆಯಿಂದ ಯಾವುದೇ ರೀತಿ ಪೂಜೆಯನ್ನು ಮಾಡಿ ಸೇವೆಯನ್ನು ಮಾಡಿದರೂ ಕೂಡ ಆತ ಸ್ವೀಕರಿಸ್ತಾನೆ. ಆದರೆ ನಮ್ಮಲ್ಲಿ ಆ ಶ್ರದ್ಧಾ, ಭಕ್ತಿ, ಏಕಾಗ್ರತೆ ಇರಬೇಕಷ್ಟೇ. ಎಣ್ಣೆ ಸ್ನಾನ ಮಾಡಿದ ಮೇಲೆ ಹೊಸ ಬಟ್ಟೆಯನ್ನು ಧರಿಸ್ರಿ. ಹೊಸ ಬಟ್ಟೆ ಧರಿಸೋ ಪದ್ಧತಿ ಇಲ್ಲ ಅಂದರೆ ಇರೋ ಬಟ್ಟೆಯನ್ನೇ ಶುಭ್ರಗೊಳಿಸಿ ಚೆನ್ನಾಗಿ ಮಡಿ ಬಟ್ಟೆಯನ್ನು ಧರಿಸ್ರಿ. ಇವತ್ತಿನ ದಿನ ಹರಿದ ಬಟ್ಟೆಗಳನ್ನು ಹಾಕೋಬಾರ್ದು. ಕೆಲವರು ಮನೆಯಲ್ಲಿ ಯುಗಾದಿ ಹಬ್ಬದ ಆಚರಣೆ ಇರುತ್ತೆ, ಕೆಲವರು ಮನೆಯಲ್ಲಿ ಆಚರಣೆ ಇರಲ್ಲ. ಕೆಲವರು ಮನೆಯಲ್ಲಿ ಈ ಹಬ್ಬಕ್ಕೆ ಹೊಸ ಬಟ್ಟೆಯನ್ನು ಧರಿಸ್ತಾರೆ, ಕೆಲವರು ಮನೆಯಲ್ಲಿ ಈ ಹಬ್ಬಕ್ಕೆ ಹೊಸ ಬಟ್ಟೆಯನ್ನು ಧರಿಸುವ ಪದ್ಧತಿ ಇರಲ್ಲ ಸ್ನೇಹಿತರೆ. ನಾನು ಕಂಡಂತೆ ಈ ರೀತಿ ಹೇಳ್ತಾ ಇದ್ದೀನಿ. ಹಾಗೆ ಇವತ್ತಿನ ದಿನ ವಿಶೇಷವಾದ ದಿನ ಅಲ್ವಾ? ಇವತ್ತಿನ ದಿನವೇ ಬ್ರಹ್ಮದೇವ ತನ್ನ ಸೃಷ್ಟಿಯ ಕಾರ್ಯವನ್ನು ಪ್ರಾರಂಭಿಸಿದ ಅನ್ನತ್ತೆ ಪುರಾಣ ಸ್ನೇಹಿತರೆ. ಹಾಗಾಗಿ ಇವತ್ತಿನ ದಿನ ಅತ್ಯಂತ ಶುಭ. ಹಾಗಾಗಿ ಈ ಶುಭಗಳಿಗೆ ಎಂದು ನೀವೇನಾದರೂ ವಸ್ತುಗಳನ್ನಾಗಿರ್ಬೋದು, ವಾಹನಗಳನ್ನಾಗಿರ್ಬೋದು ಖರೀದಿ ಮಾಡ್ಬೋದು ಸ್ನೇಹಿತರೆ. ಈ ಮಂಗಳವಾರದ ದಿನ ಸರ್ವಾರ್ಥ ನಿಧಿ ಯೋಗವಿದೆ ಸ್ನೇಹಿತರೆ. ಅದರಲ್ಲಿ ನೀವು ಮನೆಗೆ ಬಂಗಾರ, ಒಡವೆ, ಬೆಳ್ಳಿ ಹಾಗೆ ಯಾವುದಾದ್ರೂ ವಸ್ತುಗಳ ಖರೀದಿಯನ್ನು ಮಾಡ್ಕೊಳ್ಬಹುದು. ಸಣ್ಣ ಪಂಚಲೋಹದ ದೇವರ ವಿಗ್ರಹಗಳಾಗಿರ್ಬೋದು, ಹೂವು ಆಗಿರ್ಬೋದು, ಮಕ್ಕಳಿಗೆ ಓದೋ ಸಾಮಗ್ರಿಗಳಾಗಿರ್ಬೋದು, ಪುಸ್ತಕಗಳಾಗಿರ್ಬೋದು, ಈ ರೀತಿ ವಸ್ತುಗಳನ್ನು ನೀವು ಇವತ್ತು ಖರೀದಿ ಮಾಡಬಹುದು, ಶುಭವಾಗುತ್ತೆ. ಹಾಗೆ ಹಾಗೆ ಸೋಮವಾರ ನೀವು ಯಾವುದೇ ರೀತಿ ಖರೀದಿಯನ್ನು ಮಾಡಬಾರ್ದು ಸ್ನೇಹಿತರೆ. ಅಂದರೆ ಪೂಜಾ ಸಾಮಗ್ರಿಗಳ ಖರೀದಿಯನ್ನು ಮಾಡಿರಿ, ಅತ್ಯಂತ ಶುಭನೇ. ಅಂದರೆ ಮೊಸರಾಗಿರ್ಬೋದು, ಹಾಲಾಗಿರ್ಬೋದು, ಅರಿಶಿನ, ಕುಂಕುಮ, ಬಳೆ, ಈ ರೀತಿ ವಸ್ತುಗಳನ್ನು ಖರೀದಿ ಮಾಡಿರಿ. ಆದರೆ ಬಂಗಾರ ಮತ್ತು ವಾಹನ ಖರೀದಿಯನ್ನು ಈ ದಿನ ಮಾಡಬೇಡ್ರಿ. ಯಾಕಂದರೆ ಅಮಾವಾಸ್ಯೆ ತಿಥಿ ಇರುತ್ತೆ, ಹಾಗಾಗಿ ಈ ದಿನ ಖರೀದಿ ಅಷ್ಟು ಒಳ್ಳೆಯದಲ್ಲ. ಸೋಮವಾರದ ದಿನ ಪಾಡ್ಯದ ತಿಥಿ ಇದ್ರೂ ಕೂಡ ಅಮಾವಾಸ್ಯೆ ಮತ್ತು ಪಾಡ್ಯದ ತಿಥಿ ಎರಡೂ ಒಂದೇ ದಿನ ಬಂದಿರೋದ್ರಿಂದ ಈ ದಿನ ಅಷ್ಟಾಗಿ ಶುಭ ಇರೋದಿಲ್ಲ. ಗ್ರಹಣ ಕೂಡ ಇರೋದ್ರಿಂದ ಗ್ರಹಣ ಕೂಡ ಇರೋದ್ರಿಂದ ಈ ದಿನ ನೀವೇನು ಖರೀದಿ ಮಾಡಬೇಡ್ರಿ ಸ್ನೇಹಿತರೆ. ಗ್ರಹಣ ನಮ್ಮ ದೇಶದಲ್ಲಿ ಇಲ್ಲ ನಿಜ ಇದೆ ಅಂತ ಹೇಳಿ ನಮಗೆ ಕಿವಿಗಾದರೂ ಬಿದ್ದಿದೆಯಾ? ಹಾಗಾಗಿ ಆ ವಿಚಾರದ ಆಚರಣೆ ನಾವು ಮಾಡದಿದ್ರೂ ಪರವಾಗಿಲ್ಲ, ಆಚರಣೆ ನಮ್ಮ ದೇಶದಲ್ಲಿ ಇಲ್ಲದ್ರೂ ಗ್ರಹಣದ ಒಂದು ಪ್ರಭಾವ ಇಲ್ಲದೇ ಇದ್ರೂ ಕೂಡ ನಾವು ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. ಹಬ್ಬದ ಆ ಕಡೆ ದಿನ, ಹಬ್ಬದ ಈ ಕಡೆ ದಿನ ಸ್ವಲ್ಪ ಹುಷಾರಾಗಿರ್ರಿ ಸ್ನೇಹಿತರೆ. ಹುಷಾರಾಗಿ ಅಂದರೆ ಮನೆಯಲ್ಲಿ ಸಣ್ಣ ಪುಟ್ಟದ್ದು ಏನಾದರೂ ಮನಸ್ಸಾದರೂ ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ತಾ ಇದ್ದಾವೆ ಅಂದರೆ ಒಬ್ರಿಗೊಬ್ರು ಹುಷಾರಿಯಾಗಿ ಮೌನವಾಗ್ಬಿಡ್ರಿ. ಇಲ್ಲ ಅಂದರೆ ಇಲ್ಲ ಅಂದರೆ ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಏನಾದರೂ ಮಾತುಗಳನ್ನು ಆಡ್ಕೊಂಡ್ರೆ ಒಬ್ರಿಗೊಬ್ರು ಅದೇ ದೊಡ್ಡ ರಾದ್ಧಾಂತವಾಗೋ ಸಾಧ್ಯತೆ ಇದೆ. ಹಾಗಾಗಿ ಒಂದಿರಲಿ ಒಂದು ಬಿಡಲಿ, ಒಳ್ಳೆಯ ಸಂಭ್ರಮದಿಂದ ಇದ್ದುದ್ರಲ್ಲಿ ಒಳ್ಳೆ ರೀತಿಯಲ್ಲಿ ಹಬ್ಬವನ್ನು ಮಾಡ್ರಿ. ಮನೆ ಮನೆಯನ್ನು ಹಾಗೂ ಕುಟುಂಬವನ್ನು ಸಂತೋಷವಾಗಿಡ್ಲಿಕ್ಕೆ ಪ್ರಯತ್ನ ಪಡ್ರಿ ಸ್ನೇಹಿತರೆ. ಯಾಕಂದರೆ ಪ್ರತಿ ವರ್ಷ ಹಬ್ಬ ಬರುತ್ತೆ, ಅದೇ ನಾವು ಏನಾದರೂ ಆ ಹಬ್ಬದ ಸಂದರ್ಭದಲ್ಲಿ ಅದಿಲ್ಲ ಇದಿಲ್ಲ ಅಂತೇಳಿ ಸಮಸ್ಯೆ ಮಾಡಿಕೊಂಡು ಜಗಳ ಮಾಡಿಕೊಂಡು ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ಟು ಏನಾದ್ರು ಅನಾಹುತಗಳಾದರೆ, ಹಾಗಾಗಿ ಆ ರೀತಿ ಯಾವುದೇ ರೀತಿ ನಿಮಗೆ ಕೋಪ ಬರ್ತಾ ಇದೆ ಅಂದಾಗ ನೀವೇ ಸ್ವಲ್ಪ ಸಮಾಧಾನ ಆಗಿಬಿಡ್ರಿ. ಇಲ್ಲರಿ ಇಲ್ಲ ಅಂದರೆ ಆ ಜಾಗದಿಂದ ಸ್ವಲ್ಪ ಹೊತ್ತು ದೂರ ಸರಿದ್ಬಿಡ್ರಿ, ಅಲ್ಲಿಗೆ ವಾತಾವರಣ ಶಾಂತವಾಗತ್ತೆ ಸ್ನೇಹಿತರೆ. ಅಂದರೆ ಆ ಸಿಟ್ಟಿನ ಗಳಿಗೆಯನ್ನು ತಪ್ಪಿಸ್ರಿ, ಅಲ್ಲಿಗೆಲ್ಲ ಸರಿ ಹೋಗುತ್ತೆ. ಗ್ರಹಣ ಸ್ನೇಹಿತರೆ ಒಂಬತ್ತು ಗಂಟೆ ಹನ್ನೆರಡು ನಿಮಿಷಕ್ಕೆ ಶುರುವಾಗತ್ತೆ, ಮಧ್ಯರಾತ್ರಿ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಮತ್ತೆ ಈ ರೀತಿಯಾದ ಒಂದು ಸೂರ್ಯಗ್ರಹಣ ಬರೋದು ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಬರುತ್ತೆ ಸ್ನೇಹಿತರೆ. ನಕಾರಾತ್ಮಕವಾಗಿ ಆಲೋಚನೆಗಳನ್ನು ಮಾಡೋದು ಬಿಟ್ಟು ಸಕಾರಾತ್ಮಕವಾಗಿ ಆಲೋಚನೆಯನ್ನು ಮಾಡ್ತಾ ಕುಟುಂಬದ ಜೊತೆ ನೆಮ್ಮದಿಯಾಗಿ ಹಬ್ಬ ಮಾಡ್ರಿ ಸಂತೋಷದಿಂದ. ಹಾಗೆ ವಸ್ತುಗಳ ಖರೀದಿಯ ಜೊತೆಗೆ ಸ್ವಲ್ಪ ದಾನ ಧರ್ಮವನ್ನು ಕೂಡ ಮಾಡ್ರಿ. ಸೋಮವಾರದ ದಿನ ಚಪ್ಪಲಿ ಇಲ್ಲವೇ ಛತ್ರಿ ದಾನ ಇಲ್ಲವೇ ವಸ್ತ್ರದಾನ ಮಾಡಿ, ಆಹಾರ ಧಾನ್ಯಗಳ ದಾನ ಮಾಡ್ರಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ನೀವು ಯಾರಿಗಾದರೂ ನಿರ್ಗತಿಕರಿಗೆ ನೀವು ಸ್ವಲ್ಪ ಮಟ್ಟಿಗೆ ಅವರ ಹಬ್ಬ ಆಚರಿಸಲಿಕ್ಕೆ ಸ್ವಲ್ಪ ಸಾಮಾನುಗಳನ್ನು ಕೊಡಿಸಿದ್ರಿ ಅಂತ ಇಟ್ಕೊಡ್ರಿ ಸೋಮವಾರ ದಿನ. ಅದರಿಂದ ಆ ಕುಟುಂಬ ಅವತ್ತು ಹಬ್ಬವನ್ನು ಆಚರಿಸುತ್ತೆ ಸಂತೋಷವಾಗಿ. ನೀವು ಕೊಟ್ಟ ಪದಾರ್ಥಗಳಲ್ಲಿ ಅಡಿಗೆ ಮಾಡ್ಕೊಂಡು ಊಟ ಮಾಡುತ್ತಲ್ವ. ಒಂದು ಕುಟುಂಬ ಒಂದು ಕುಟುಂಬ ನಿಶ್ಚಿಂತೆಯಿಂದ ಹಬ್ಬವನ್ನು ಆಚರಿಸಲಿಕ್ಕೆ ನೀವು ಸಹಾಯ ಮಾಡಿದ್ದೀರಾ, ಸಣ್ಣ ಪ್ರಮಾಣದಲ್ಲಾದರೂ ನೀವು ಸಹಾಯ ಮಾಡಿದ್ದೀರಾ ಅಂದರೆ ಇದಕ್ಕಿಂತ ದೊಡ್ಡ ವಿಚಾರ ಏನೂ ಇಲ್ಲ ಸ್ನೇಹಿತರೆ. ಮನೆಯಲ್ಲಿ ನಾವು ಹಬ್ಬ ಮಾಡೋದು ಸಹಜ, ಆದರೆ ಇನ್ನೊಬ್ಬರು ಹಬ್ಬ ಮಾಡೋಕ್ಕಾಗ್ತಾ ಇಲ್ಲ ಅಂದಾಗ ಸ್ವಲ್ಪ ಕೈಲಾದ ಮಟ್ಟಿಗೆ ಅವರಿಗೆ ಸಹಾಯ ಮಾಡಿದರೆ ಖಂಡಿತವಾಗಿ ಅದು ಪುಣ್ಯವೃದ್ಧಿ ಆಗುತ್ತೆ. ಈ ಖಂಡಿತವಾಗಿ ನಿಮ್ಮ ಸೇವೆಯನ್ನು ಭಗವಂತ ಮೆಚ್ಚುತ್ತಾನೆ ಸ್ನೇಹಿತರೆ.
ಸೋಮವಾರದ ದಿನನೇ ಬೇವಿನ ಸೊಪ್ಪು, ಮಾವಿನ ಸೊಪ್ಪು, ಹೂವು ಎಲ್ಲವನ್ನ ತಂದಿಟ್ಕೊಳ್ರಿ. ಆದರೆ ಸೋಮವಾರದ ದಿನ ಹಾಕಬೇಡ್ರಿ ಸ್ನೇಹಿತರೆ, ಮಂಗಳವಾರನೇ ಹಾಕ್ಕೊಳ್ರಿ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ. ಹಾಗೆ ಸ್ನಾನ ಮಾಡುವ ನೀರಿಗೆ ಬೇವಿನ ಎಲೆಗಳನ್ನು ಮಿಶ್ರಣ ಮಾಡಿ ಸ್ನಾನ ಮಾಡ್ಕೊಳ್ರಿ. ಬೋದು ಮಂಗಳವಾರ ಒಳ್ಳೆ ದಿನ ಅಂತ ಹೇಳ್ತೀರಾ, ಬಂಗಾರ ಬೆಳ್ಳಿ ಖರೀದಿ ಮಾಡಿದರೆ ತುಂಬ ಒಳ್ಳೆಯದು, ವಾಹನ ಖರೀದಿ ಮಾಡಿದರೆ ತುಂಬ ಒಳ್ಳೆಯದು ಅಂತೀರಾ. ನಮ್ಮ ಹತ್ರ ಆ ಯೋಗ ಇಲ್ಲ, ನಮಗೆ ಆ ಯೋಗ್ಯತೆ ಇಲ್ಲ ಅಂದರು ಖಂಡಿತವಾಗಿಯೂ ಎರಡು ದೀಪಗಳನ್ನಾದರೂ ನಿಮ್ಮ ಮನೆಗೆ ತನ್ನಿರಿ. ಹಿತ್ತಾಳೆ ದೀಪಗಳನ್ನು, ನಿಮ್ಮ ಮನೆಯ ಕತ್ತಲನ್ನು ಓಡಿಸುವಂತಹ ದೀಪಗಳನ್ನೇ ನೀವು ತಂದ ಹಾಗಾಗತ್ತೆ ಸ್ನೇಹಿತರೆ. ಇದು ಕೂಡ ಅತ್ಯಂತ ಶ್ರೇಷ್ಠ. ಹಾಗೆ ನಿಮಗೋಸ್ಕರ ಬಳೆಯನ್ನು ತಂದ್ಕೊಳ್ರಿ, ಅರಿಶಿನ ಕುಂಕುಮ ತಂದ್ಕೊಳ್ರಿ, ಹೂವನ್ನು ತಂದ್ಕೊಳ್ರಿ, ತೆಂಗಿನಕಾಯನ್ನು ತನ್ರಿ, ತುಪ್ಪವನ್ನು ತನ್ರಿ. ಈ ರೀತಿಯಾದ ಶುಭ ಫಲಗಳನ್ನು ಕೊಡುವ ವಸ್ತುಗಳನ್ನು ಕೂಡ ತಂದರೂ ಮಹಾಲಕ್ಷ್ಮಿ ಪ್ರಸನ್ನಳಾಗ್ತಾಳೆ, ನಿಮ್ಮ ಮನೆಗೆ ಬರ್ತಾಳೆ. ಯಾಕಂದರೆ ಎಲ್ಲ ವಸ್ತುಗಳಲ್ಲೂ ಅವಳ ವಾಸವಿದೆ ಅಲ್ಲ ಸ್ನೇಹಿತರೆ. ಈ ರೀತಿ ಎಲ್ಲದಕ್ಕಿಂತ ಮೊದಲು ನಮ್ಮ ಮನಸ್ಥಿತಿ ಶುದ್ಧವಾಗಿರಬೇಕು. ಆ ಮನಸ್ಥಿತಿಗೆ ಭಗವಂತ ಬೇಗ ಒಲಿತಾನೆ. ಹಾಗಾಗಿ ಏನೂ ಖರೀದಿ ಮಾಡೋಕ್ಕಾಗಲಿಲ್ಲ ಅಂದವರು ಖಂಡಿತವಾಗಿಯೂ ಬೇಜಾರಾಗಬೇಡ್ರಿ. ಹೂವು, ಹಣ್ಣು ಈ ಥರ ವಸ್ತುಗಳನ್ನು ತಂದು ಈ ರೀತಿ ನಿಮ್ಮ ಕೈಲಾದ ವಸ್ತುಗಳನ್ನು ತಂದ್ಕೊಂಡು ಕೂಡ ನೀವು ನೆಮ್ಮದಿಯಾಗಿ ಸರಳವಾಗಿ ಆದರೂ ಕೂಡ ಸಂತೋಷವಾಗಿ ಹಬ್ಬವನ್ನು ನಿಮ್ಮ ನಿಮ್ಮ ಪರಿವಾರದೊಂದಿಗೆ, ನಿಮ್ಮ ಕುಟುಂಬದೊಂದಿಗೆ ಹಬ್ಬವನ್ನು ಆಚರಿಸ್ರಿ ಸ್ನೇಹಿತರೆ. ಹೊಸ ವರ್ಷದ ದಿನ ಆಗಿರುತ್ತೆ, ಯಾವುದೇ ರೀತಿ ಕಿರಿಕಿರಿ ಮಾಡ್ಕೊಳ್ಬೇಡ್ರಿ. ಹಾಗಾಗಿ ಇದ್ದುದ್ರಲ್ಲೇ ಅಚ್ಚುಕಟ್ಟಾಗಿ ಹಬ್ಬದ ಆಚರಣೆಯನ್ನು ಮಾಡಿ ಮುಗಿಸ್ರಿ. ಮುಗಿಸಿ ನೋಡ್ರಿ, ಖಂಡಿತವಾಗಿಯೂ ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಸಂತೋಷ ಸಿಗುತ್ತೆ. ಹಾಗೆ ಈ ರೀತಿ ಸಂತೋಷ ಸಮಾಧಾನ ಮನೆಯನ್ನು ಆವರಿಸ್ತು ಅಂದರೆ ನಾವು ಮಾಡಿರೋ ಪೂಜೆ ಆಗಿರ್ಬೋದು, ಹಬ್ಬದ ಆಚರಣೆ ಆಗಿರ್ಬೋದು, ಭಗವಂತನನ್ನು ಪ್ರಸನ್ನಗೊಳಿಸುತ್ತೆ. ಭಗವಂತ ಪ್ರಸನ್ನನಾದ ಅಂದರೆ ನಮ್ಮ ಜೀವನದಲ್ಲಿ ಮುಂದಾಗೋ ಎಲ್ಲ ಕೆಲಸ ಕಾರ್ಯಗಳಾಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ಅಡ್ಡಿ ಆತಂಕಗಳಿಲ್ಲದೆ ಎಲ್ಲ ಒಳ್ಳೆ ರೀತಿಯಲ್ಲಿ ಆಗ್ತವೆ. ಏನೇ ವಿಘ್ನಗಳಿದ್ರೂ ದೂರವಾಗ್ತವೆ, ಒಳ್ಳೆಯದಾಗತ್ತೆ ಸ್ನೇಹಿತರೆ, ಅಡೆತಡೆಗಳೆಲ್ಲ ದೂರವಾಗ್ತವೆ. ಹಾಗಾಗಿ ಮೊದಲು ನಮ್ಮ ಮನಸ್ಸಲ್ಲಿರೋ ಅಡೆತಡೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಣ, ಒಳ್ಳೆಯದನ್ನೇ ಯೋಚಿಸೋಣ, ಒಳ್ಳೆಯದನ್ನೇ ಬಯಸೋಣ. ಯಾರ ಮೇಲೂ ದ್ವೇಷ ಸಾಧಿಸೋದು ಬೇಡ, ನೀವು ಕೆಟ್ಟದನ್ನು ಬಯಸೋದು ಬೇಡ. ಕೆಟ್ಟದನ್ನು ಬಯಸಿದ್ರೆ ನಮಗಾದ್ರೂ ಸಿಗೋದೇನು ಅಲ್ವಾ ಸ್ನೇಹಿತರೆ? ಅದನ್ನು ಬಯಸಿದ್ರೆ ಕೆಟ್ಟದೇ ಸಿಗುತ್ತೆ, ಒಳ್ಳೆಯದನ್ನು ಬಯಸಿದ್ರೆ ಒಳ್ಳೆಯದೇ ಸಿಗುತ್ತೆ. ಯಾಕಂದ್ರೆ ನಾವು ಏನು ಕೊಡ್ತೀವೋ ಅದೇ ನಮಗೆ ಮರಳಿ ಬರುತ್ತೆ ಅನ್ನೋದನ್ನು ನಾವು ಮರಿಬಾರ್ದು. ನನಗೆ ತಿಳಿದ ಮಟ್ಟಿಗೆ ಸರಳವಾದ ಆಚರಣೆಯಲ್ಲಿ ಯುಗಾದಿ ಹಬ್ಬವನ್ನು ಮಾಡ್ಕೊಳ್ರಿ ಅಂತ ತಿಳಿಸಿದ್ದೀನಿ ಸ್ನೇಹಿತರೆ. ಇನ್ನು ನಿಮ್ಮ ಮನೆಯಲ್ಲಿ ಯಾವ ರೀತಿ ಆಚಾರ ವಿಚಾರಗಳಿಂದ ನೀವು ಪೂಜಿಸ್ತೀರೋ ಅವತ್ತಿನ ದಿನ ಆ ರೀತಿ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಆದರೆ ಮನಃಶುದ್ಧಿಯಿಂದ ಭಕ್ತಿಯಿಂದ ಮಾಡ್ರಿ, ಸ್ವಲ್ಪ ದಾನ ಧರ್ಮ ಮಾಡ್ರಿ. ಯಾರ ಬಗ್ಗೆನೂ ದ್ವೇಷ, ಕ್ರೋಧ ಈ ರೀತಿ ಯಾವುದೇ ರೀತಿ ಮದ ಮತ್ಸರ ಕಾಮಾದಿ ಬಯಕೆಗಳನ್ನು ತೋರಿಸ್ಕೊಳ್ಬೇಡ್ರಿ. ಯಾವುದೇ ರೀತಿ ಮದ ಮತ್ಸರವನ್ನು ತೋರಿಸ್ಬೇಡ್ರಿ ಸ್ನೇಹಿತರೆ. ಮತ್ತು ಅದರಲ್ಲೂ ಅಹಂಕಾರವನ್ನಂತೂ ವ್ಯಕ್ತಪಡಿಸಲೇಬೇಡ್ರಿ, ನಿಮ್ಮಿಂದ ದೂರನೇ ಇಟ್ಬಿಡ್ರಿ ಅಹಂಕಾರವನ್ನು. ಅಹಂಕಾರ ಅಹಂ ಅನ್ನೋದು ನಮ್ಮನ್ನೇ ಸುಟ್ಟಾಕ್ಬಿಡತ್ತೆ. ಹಾಗಾಗಿ ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಿಮ್ಮ ಹಳ್ಳಿಗಳಲ್ಲಿ, ಊರುಗಳಲ್ಲಿ ಭಿನ್ನ ಭಿನ್ನ ರೀತಿಯಲ್ಲಿ ಯುಗಾದಿ ಹಬ್ಬದ ಆಚರಣೆ ಇರುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮ ಅಜ್ಜಿ ಊರಲ್ಲಿ ಹೇಗಿತ್ತು ಅಂದರೆ, ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಅಜ್ಜಿ ಊರಲ್ಲಿ ಜೋಕಾಲಿ ಕಟ್ತಾರೆ. ಮರಕ್ಕೆ ಜೋಕಾಲಿ ಕಟ್ಟಿ ಕಟ್ಟಿ ಇಡೀ ಹಳ್ಳಿನೇ ಬಂದು ಜೋಕಾಲಿ ಆಡುವ ಮೂಲಕ ಎಲ್ಲರೂ ಒಳ್ಳೆ ರೀತಿಯಲ್ಲಿ ಸಂಭ್ರಮಿಸಿ, ಎಲ್ಲ ಹಳ್ಳಿಗರೆಲ್ಲ ಒಟ್ಟಾಗಿ ಸೇರಿ ಸಂಭ್ರಮಿಸಿ ಹಬ್ಬದ ಆಚರಣೆಯನ್ನು ಮಾಡ್ತಾರೆ ಸ್ನೇಹಿತರೆ. ಈ ಆಚರಣೆಯನ್ನು ನೋಡಿ ಅದನ್ನು ಅನುಭವಿಸಿ ಬೆಳೆದವಳು ನಾನು. ಹಾಗಾಗಿ ಎಲ್ಲ ಊರಿಗೂ ತಕ್ಕ ಹಾಗೆ ಭಿನ್ನ ಭಿನ್ನ ಆಚರಣೆಗಳು ಇರ್ತವೆ ಸ್ನೇಹಿತರೆ.
ನಿಮ್ಮ ಆಚಾರ ವಿಚಾರಗಳಿಗೆ, ಆಚರಣೆಗಳಿಗೆ ತಕ್ಕ ಹಾಗೆ ನಿಮ್ಮ ಪೂರ್ವಜರು ಯಾವ ರೀತಿ ಹಬ್ಬದ ಆಚರಣೆಯನ್ನು ಮಾಡ್ಕೊಳ್ತಾ ಬಂದಿದ್ರೋ ಅದಕ್ಕೆ ಗೌರವ ಕೊಟ್ಟು ಅದೇ ರೀತಿಯಲ್ಲಿ ಆಚರಣೆಯನ್ನು ಮಾಡಿ ಬೇವು ಬೆಲ್ಲವನ್ನು ತಿಂದು ಎಲ್ಲರ ಜೊತೆ ಒಳ್ಳೆಯ ರೀತಿಯಲ್ಲಿ ನಾಲ್ಕು ಮಾತನಾಡಿ ಭಗವಂತನಲ್ಲಿ ಒಳ್ಳೆಯ ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ ಸ್ನೇಹಿತರೆ. ಇವತ್ತಿನ ದಿನವನ್ನು ಸೃಷ್ಟಿಯ ಮೊದಲನೇ ದಿನ ಅಂತಾರೆ. ಹಾಗಾಗಿ ಇವತ್ತು ನೀವು ಏನ ಕೋ ಹಾಗಾಗಿ ಇವತ್ತು ನಿಮ್ಮ ಮನಸ್ಸಲ್ಲಿ ನೀವು ಏನು ಅನ್ಕೊಳ್ತೀರೋ, ಯಾವ ರೀತಿ ಕೋರಿಕೆಯನ್ನು ಇಡ್ತೀರೋ ಅದು ಫಲಿಸುತ್ತೆ. ಯಾವ ವಸ್ತುಗಳನ್ನು ತರ್ತೀರೋ ಅವು ಕೂಡ ಫಲಿಸ್ತವೆ ಸ್ನೇಹಿತರೆ. ಹಾಗಾಗಿ ಸುಖ, ಶಾಂತಿ, ನೆಮ್ಮದಿ, ಆಯು ಆರೋಗ್ಯ, ಆಯಸ್ಸು, ಅಭಿವೃದ್ಧಿಯನ್ನು ಭಗವಂತ ನಿಮ್ಮ ಕುಟುಂಬಗಳಿಗೆ ಕೊಟ್ಟು ಕರುಣಿಸಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥಿಸ್ತೇನೆ ಸ್ನೇಹಿತರೆ. ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಈ ದಿನ ನಾವು ಏನೇ ತಂದರೂ ಫಲಿಸುತ್ತೆ ಅನ್ನೋದು ಎಷ್ಟು ಸತ್ಯನೋ, ಹಾಗಾಗಿ ಈ ದಿನ ನಾವು ಆದಷ್ಟು ನಾವು ಮನೆಯಲ್ಲಿ ಶಾಂತಿ ಸಂತೋಷದಿಂದ ಎಲ್ಲರೂ ಒಳ್ಳೆಯ ರೀತಿಲಿ ಸಮಾನ ಚಿತ್ತದಿಂದ ಒಳ್ಳೆಯ ರೀತಿಲಿ ಮಾತಾಡ್ಕೊಂಡಿದ್ರು ಕೂಡ ಅದು ಅದು ಕೂಡ ಪೂರ್ತಿ ವರ್ಷ ಫಲಿಸುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ ಹಾಗಾಗಿ ಇದನ್ನು ಕೂಡ ಅನುಸರಿಸ್ರಿ.
ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.